ಸಾರ್ವಜನಿಕ ಗಣೇಶೋತ್ಸವ ಬೇಡ ಅಥವಾ ಮನೆ ಮನೆಗಳಲ್ಲಿ ಸಾಕು ಅನ್ನುವ ರೀತಿಯ ಆಲೋಚನೆ ಏನಾದ್ರು ಹುಟ್ಟಾಕ್ತಾ ಇದ್ದೀರಾ ನೀವು?
ಸರ್, ನಾವು ಅದನ್ನು ಯಾವುದನ್ನು ಆಲೋಚನೆ ಮಾಡಿಲ್ಲ.
ಥಾಟ್
ಸರ್ ಸರ್ ರವಿಕುಮಾರ್ ಅಂತ.
ಇಲ್ಲ
ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ಒಂದು ಸರ್, ಇದು ಸ್ವಲ್ಪ
ಅದು ಅವರವರ ವೈಯಕ್ತಿಕವಾದಂಥ ಧರ್ಮದ ವಿಚಾರದಲ್ಲಿ ನಾವು ಹಿಂಗೆ ಮಾಡಬೇಕು ಅಂತ ಹೇಳಲಿಕ್ಕಾಗಲ್ಲ.
ನೀವು ಚಿಕ್ಕ ವಯಸ್ಸಲ್ಲಿ ಗಣೇಶ ಹಬ್ಬ ಎಲ್ಲ ಆಚರಣೆ ಮಾಡಿರ್ತೀರ ಸರ್, ಅವಾಗ ಈ ಥರ ಎಲ್ಲ ಸಮಸ್ಯೆ ಇತ್ತಾ ಸರ್?
ಇರಲಿಲ್ಲ.
ಈಗ ಸಡನ್ನಾಗಿ ಈ ಥರ ಕಲ್ಲು ತೂರಾಟ ಎಲ್ಲ ಅಂತ ಬಂದಾಗ ಈಗ ನಾವು ಯಾರ ಹತ್ರ ಹೋಗಿ ಹೇಳೋದು ಸರ್ ಹಾಗಾದ್ರೆ?
ಈಗ ಅದಕ್ಕೆ ನಾನು ಅದಕ್ಕೆ ಹೆಚ್ಚಿಗೆ ರಾಜಕಾರಣ ಮಾತಾಡಬಾರ್ದು ಅಂತ ಸಮಾಧಾನ ಆಗಿದ್ದೀನಿ.
ಸರ್, ಈಗ ನೀವು ರಾಜಕಾರಣ ಅಂತ ಹೇಳಿದ್ರಲ್ಲ ಸರ್, ಈಗ ರಾಜಕಾರಣಿಗಳನ್ನ ನೀವು ಸೇರಿಸ್ಬೇಡಿ ಅಂತ ಹೇಳ್ತೀರಾ ನೀವು ಅಲ್ಲೇನೋ
ಸೇರಿಸ್ಬೇಡಿ ಅಂತ ಹೇಳಿಲ್ಲ, ಬಂದು ಪೂಜೆ ಮಾಡಿ ಹೋಗ್ಲಿ, ನಿಮ್ಮನ್ನು ಪ್ರವಾಕ್ ಮಾಡೋದು ಬೇಡ ಅಂತ.
ಸರ್ ಸರ್ ಪ್ರೊವೋ ಪ್ರೊವೋಕ್ ಮಾಡ್ತಾ ಇರೋದು ಯಾವ ಯಾರು ಹೇಳಿ ಸರ್?
ಸರ್ ನಮಸ್ತೆ.
ಕಲ್ಲು ಹೊಡೆದಾಗ ಇವ್ರು ಪ್ರೊವೋಕ್ ಆಗ್ತಿದ್ದಾರೆ. ಕೇಸು ಸರ್, ನೀವು ಕೇಸ್ ಹಾಕಿದ ಪ್ಯಾಟ್ರನ್ ನೋಡಿ ಸರ್, ಇಪ್ಪತ್ತೊಂದು ಜನ ಆ ಕಡೆ ಇದ್ದಾರೆ, ಐನೂರು ಜನ ಈ ಕಡೆ ಇದ್ದಾರೆ.
ನಾನು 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 ಮದ್ದು ಮದ್ದೂರು ವಿಚಾರದಲ್ಲಿ ನೋಡಪ್ಪ, ಅಶೋಕ್ ನಾನು ಒಳ್ಳೆ ಸ್ನೇಹಿತರೆ, ನನಗೇನು ಅಶೋಕ್ ವೈರಿ ಅಲ್ಲ, ವಿರೋಧ ಪಕ್ಷ ನಾಯಕರು, ಮಾಹಿತಿ ತಗೋಬೇಕು, ಕ್ರಮ ತಗೊಂಡಿದ್ದೀವಿ. ಸೊ ಸಾಲದು ಇನ್ನೊಂದು ಸ್ವಲ್ಪ ಅರೆಸ್ಟ್ ಮಾಡಿ ಅದ್ರ ಹಿನ್ನೆಲೆ ಏನಾರು ಇದ್ದರೆ ಅದು ಕ್ರಮ ತಗೊಳ್ಳಿ ಅಂದರೆ that's all. ನಾನೇ ಕೇಳ್ತೀನಿ ಸೀರಿಯಸ್ಸಾಗಿ. ಬಟ್ ಅದನ್ನು ಬಿಟ್ಟು ಐದು ಸಾವಿರ ಜನ ಕರ್ಕೊಂಡೋಗಿ ನಾವು ಹಿಂಗೆ ಅಂತೀವಿ ಅಂತ ಹಿಂಗೆ ತೊಡೆ ತಟ್ಟಿದ್ರೆ ನಿಮ್ಮ ಸಿ ಟಿ ರವಿ ಥರ ಏನು?
ನೀವು ವಿರೋಧ ಪಕ್ಷದಲ್ಲಿದ್ದಾಗ ನೀವು ಇದನ್ನು ಮಾಡಿಲ್ವಾ ಸರ್?
ಹಾಂ
ಅಲ್ಲಿ ನೀವು ನೀವು ವಿರೋಧ ಪಕ್ಷದಲ್ಲಿದ್ದಾಗ ಚಲುವರಾಯಸ್ವಾಮಿ ಅವರು ಇದನ್ನು ಮಾಡಿಲ್ವಾ?
ಸರ್ ನಮಸ್ತೆ.
ಅಲ್ಲ ಅಲ್ಲ, ಎಲ್ಲೆಲ್ಲಿ ಹೋರಾಟ ನಡೀತಿದೆಯೋ ಎಲ್ಲ ಕಡೆ ನಿಮ್ಮ ನಾಯಕರುಗಳು ವಿರೋಧ ಪಕ್ಷದಲ್ಲಿದ್ದಾಗ ಹೋಗ್ತಾ ಇದ್ರಪ್ಪ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಲಾಸ್ಟ್ ಎರಡು ವರ್ಷದಲ್ಲಿ ನಡೆದಿರೋ ಎಲ್ಲ ಇನ್ಸಿಡೆಂಟ್ ನೋಡಿದ್ರೆ ಬಹುಸಂಖ್ಯಾತರ ಮೇಲೆ ವಿರುದ್ಧವಾಗೇ ಇದೆ.
ಹ್ಞೂ
ನಾವು ಧರ್ಮಸ್ಥಳ ಆಗಲಿ, ಚಾಮುಂಡಿ ಬೆಟ್ಟ ಆಗಲಿ, ಶಿವಮೊಗ್ಗ ಆಗಲಿ, ಇವತ್ತು ನಡೆದಂಥದ್ದು ಮದ್ದೂರು ಇನ್ಸಿಡೆಂಟ್ ಆಗಲಿ, ಎಲ್ಲ ಇನ್ಸಿಡೆಂಟ್ ಕೂಡ ಬಹುಸಂಖ್ಯಾತರ ವಿರುದ್ಧವಾಗಿ ನಡೆದಂಥ ಇನ್ಸಿಡೆಂಟ್ಗಳೇ.
ಈ ಥರದ ವಿಷಯಗಳು ಬಂದಾಗ ಒಂದು ಸ್ವಲ್ಪ ಗೌರ್ಮೆಂಟ್ ಜರ್ ಕೊಡಿಯತ್ತ ಸರ್? ಧರ್ಮಸ್ಥಳ
ಧರ್ಮಸ್ಥಳ ಅವರೇ ಸ್ವಾಗತ ಮಾಡಿದ್ದಾರೆ. ಇವತ್ತು ಕ್ಲಿಯರ್ ಕ್ಲಿಯರ್ ಆಗಿ ಧರ್ಮಸ್ಥಳದ ಬಗ್ಗೆ ಇದ್ದಂಥ ಸಣ್ಣ ಪುಟ್ಟ ಕಾಮೆಂಟ್ಸ್ ಏನಿತ್ತು ಅದೆಲ್ಲ ಕ್ಲೋಸ್ ಆಯಿತು. ಈ ಹೌದು, ಈಗ ಈ ಸೌ ಒಂದು ನಿಮಿಷ, ಸೌಜನ್ಯ ಒಂದು ಕೊಲೆ ಪ್ರಕರಣದಿಂದ ಧರ್ಮಸ್ಥಳದ ಬಗ್ಗೆ ಅನೇಕರು ಮಾತಾಡ್ತಿದ್ದು ತಪ್ಪಬೇಕು ಅಂದರೆ, ಅಶೋಕರು ಹೋಮ್ ಮಿನಿಸ್ಟರ್ ಆಗಿದ್ದರು, ಅವತ್ತೇ ಎಂಕ್ವೈರಿ ಮಾಡಿ ಇದನ್ನು ಕ್ಲೀನ್ ಚಿಟ್ ಕೊಡ್ಬೋದಾಯಿತು.
ಎಲ್ಲಿ ಕ್ಲೋಸ್ ಆಗಿದೆ? ನೀವು ಷಡ್ಯಂತ್ರಗಾರರು ಷಡ್ ಹ್ಞೂ ಹ್ಞೂ
ಏನೂ ಇಲ್ಲ ಅಂದಿದ್ರೆ ಇವತ್ತೇನು ಎಂಕ್ವೈರಿ ಆಗಿ ಅದ್ರ ಬಗ್ಗೆ ಯಾವುದೇ ಥರದ ತಪ್ಪನ್ನು ಸಿಕ್ಕಿಲ್ಲ ಅಂತೇಳಿ ಮಾಹಿತಿ ಸಿಕ್ಕಿದೆಯೋ ಅದನ್ನು ಅವತ್ತೇ ಮಾಡ್ಬೋದಾಯಿತು. ಮೊದಲು ಪ್ರಾರಂಭದಲ್ಲಿ ನಾವು ಕೋರ್ಟ್ ರೆಫರೆನ್ಸ್ ಮೇಲೆ C I T S I T ಮಾಡಿದಾಗ ಇವ್ರು ಯಾಕೆ ವಿರೋಧ ಮಾಡಲಿಲ್ಲ? ನೋಡಿ, ಇವತ್ತು ಈ ಎಸ್ ಐ ಟಿ ಮಾಡಿ ಈ ತನಿಖೆ ಆಗಲಾಗಿ ಧರ್ಮಸ್ಥಳದ ಬಗ್ಗೆ ಅಲ್ಲಿ ಇಲ್ಲಿ ಒಬ್ರಿಬ್ಬರು ಮಾತಾಡೋದು ನಿಂತಿದೆ, ಒಳ್ಳೆಯದಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇದ್ರ ಬಗ್ಗೆ ನನಗೆ ಸಮಾಧಾನ ಆಯಿತು, ಸಂತೋಷ ಆಯಿತು ಅಂತೇಳಿ ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತ ಏನು ಬೇಕು?
ಅಲ್ಲ, ನೀವು D K D K Shivakumar ಅವರು ಹೇಳಿದ್ರು ಷಡ್ಯಂತ್ರ ಮಾಡಿದವ್ರನ್ನ ಒದ್ದು ಒಳಗೆ ಹಾಕ್ತೀವಿ ಅಂತ. ಅದು ಆಗುತ್ತಾ ಅಂತ ಜನ ವೇಟ್ ಮಾಡ್ತಾ ಇದ್ದಾರೆ.
ಆಗತ್ತೆ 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 ಮುಲಾಜಿಲ್ಲ, ಮುಲಾಜಿಲ್ದಲ್ಲೇ ಆಗುತ್ತೆ.
ಅದು ಆಗುತ್ತಾ ಅಂತ ವೇಟ್ ಮಾಡ್ತಾ ಇದ್ದಾರೆ ಜನ. ಹಾಂ, ತನಿಖೆ ಪೂರ್ತಿಯಾಗಿ ಮುಗಿದು ಯಾರು ತಪ್ಪಿದೆಯೋ ಅವ್ರು ಒಳಗೆ ಹೋಗ್ತಾರ ಅಂತ.
ಈಗ ಸಿ ಸಿ ಎಮ್ ಅವರು, ಗೃಹ ಸಚಿವರು ಇಬ್ಬರೂ ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ಈ ಷಡ್ಯಂತ್ರ ಏನೇ ಇದ್ರೂ ಅದನ್ನು ಬಲಿ ಹಾಕಬೇಕು ಅಂತಲೇ ಹೇಳಿದ್ದಾರೆ. ಖಂಡಿತ ಆಗುತ್ತೆ.
ಧರ್ಮಸ್ಥಳ, ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ಆರ್ ಎಸ್ ಎಸ್ನ ಗೀತೆಯನ್ನು ಹಾಡೋದು, ಭಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆ ಕರೆಯೋದು, ಚಾಮುಂಡಿ ಬೆಟ್ಟ ಏನು ದೇವ ಏನೋ ಹಿಂದೂಗಳ ಆಸ್ತಿ ಏನ್ರಿ ಅನ್ನೋದು, ಇಂಥ ವಿಷಯಗಳು ಸ್ವಲ್ಪ ಟ್ರಿಕ್ಕಿ ಸರ್ ಕಾಂಗ್ರೆಸ್ಸಿಗೆ. ಆ ಕಡೆ ಹೋಗಲೇಬಾರ್ದು ನೀವು ಅಂತೀನಿ ನಾನು.
ಸರಿ,
ಹಾಂ,
ಏನಾಗುತ್ತೆ ಈಗ
ಹಾಂ, ಈಗ ನೋಡಿ, ಅದು ಸೇಂಟ್ ಮೇರೀಸ್ ಚರ್ಚಿನ ಕಾರ್ಯಕ್ರಮ ಒಂದಕ್ಕೆ ಮುಖ್ಯಮಂತ್ರಿಗಳು ಹೋಗಿದ್ರು, ಅಲ್ಲಿ ಪೀಟರ್ ಮಚಾಡೋ ಹೇಳ್ತಾರೆ ಮತಾಂತರ ನಿಷೇಧ ಕಾಯ್ದೆ ವಾಪಸ್ ತಗೊಳ್ಳಿ ಅಂತ.
ಈಗ ನೋಡಿ, ನಾವೆಲ್ಲ ನಾವೆಲ್ಲ ಇಡೀ ಪಾರ್ಟಿ ಇಡೀ ಪಾರ್ಟಿ ಪೂರ್ಣ ಪ್ರಮಾಣದ ಅಭಿವೃದ್ಧಿ ಪರ ಇರ್ತೀವಿ, ಜನಪರ ಇರ್ತೀವಿ.
ಹಾಂ
ತೊಂಬತ್ತು ಸಾವಿರ ಕೋಟಿ ಎರಡು ವರ್ಷದಲ್ಲಿ ನಾವು ಕೊಟ್ಟಿದ್ದೀವಿ. ಒಂದು ಲಕ್ಷ ಕೋಟಿ ಹತ್ತತ್ರ ಎಲ್ಲ ಅಭಿವೃದ್ಧಿ ಅಲ್ಲದೆ ಇವತ್ತು ನೀವು ಹೇಳ್ದಂಗೆ ಅಲ್ಲೋ ಇಲ್ಲೋ ಯಾವುದನ್ನೋ ಲಾಭ ತಗೊಳ್ಳೋದಕ್ಕೆ ಬಿ ಜೆ ಪಿಯವರು ಪ್ರಯತ್ನ ಮಾಡ್ತಾರೆ.
ಹ್ಞೂ
ಯಾರು ಒಬ್ರು ಹಿಂಗೆ ಅಂದದ್ದನ್ನು ಅದೇ ದೊಡ್ಡದಾಗುತ್ತೆ, ಸಣ್ಣದಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಎಲ್ಲ ಸೇರಿ ಮಾಧ್ಯಮಗಳು ತಿರುಚಿದೆ ಅಂದ್ಬಿಡ್ತೀರಿ ಅಷ್ಟೇ.
ಮಾಧ್ಯಮಗಳು ಕೊನೆಗೆ ಚುಚ್ಚುತ್ತಾರೆ.
ಅದೇ ಮತ್ತು ನಾವು ನಾವು ಇದೆಯಲ್ಲ ಇಲ್ಲಿ. ಅಂತಿಮವಾಗಿ ಒಂದು ರಾಜಕೀಯ ಪ್ರಶ್ನೆ ಚಲುವರಾಯಸ್ವಾಮಿ ಅವರೇ, ಏನು ಕ್ಷೇತ್ರ ಚೇಂಜ್ ಮಾಡ್ತೀರಂತೆ?
ಅಷ್ಟಾಯಿತು. ಹೇ, ಯಾರು ಹೇಳಿದವರು ಯಾಕ್ರಿ? ಈಗ
ನಾಗಮಂಗ್ಲಕ್ಕೆ ನಾಗಮಂಗ್ಲಕ್ಕೆ ನಿಮ್ಮ ಮಗ ತಯಾರಾಗ್ತಾ ಇದ್ದಾನೆ, ನೀವು ಕೆ ಆರ್ ಪೇಟೆಗೆ ಹೋಗ್ತೀರಿ ಅಂತ ಒಂದು ಚರ್ಚೆ.
ನೋಡಿ, ನಾ ನಾಗಮಂಗಲದಲ್ಲಿ ಕಳೆದ ಬಾರಿನೇ ಕಠಿಣವಾಗಿ ಐವತ್ತು ಸಾವಿರದಲ್ಲಿ ಸೋತಿರ್ತಕ್ಕಂಥ ಚಲುವರಾಯಸ್ವಾಮಿ ಮತ್ತೆ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಟೈಮ್ನಲ್ಲೇ ನಾನು ಮತ್ತೆ ಅಲ್ಲೋಗಿ ಜನ ಅಲ್ಲಿಂದ ಗೆಲ್ಲಿಸಿ ಇವತ್ತು ಕೃಷಿ ಸಚಿವನಾಗಲಿ ಕಾರಣಕರ್ತರಾಗಿದ್ದಾರೆ.
ಹ್ಞೂ ಅಲ್ಲ, ನಿಮ್ಮ ಮಗ ಭಾಳ ಓಡಾಡ್ತಿದ್ದಾರಲ್ಲಿ, ಅವ್ರು ರೆಡಿ ಆಗ್ತಿದ್ದಾರೆ ಅಂತಾರೆ.
ಈಗ ಯಾಕೆ ಬಿಡ ನನ್ನ ರಾಜ್ ನನ್ನ ಮಗ ಈಗ ನನಗೆ ಕೃಷಿ ಸಚಿವನಾಗಿ ಕೆಲಸ ಜಾಸ್ತಿ ಇದೆ, ವಯಸ್ಸು ಆಗಿದೆ, ಎಲ್ಲ ಕಾರ್ಯಕ್ರಮಕ್ಕೂ ನಾನು ಹೋಗೋಕ್ಕಾಗಲ್ಲ, ನನ್ನ ಮಗ ಓಡಾಡ್ತಾನೆ. ನಾನು ರಾಜಕಾರಣನ ಪೂರ್ಣ ಪ್ರಮಾಣದಲ್ಲಿ ಹೊರಗಡೆ ಬಂದಾಗ ಸೊ ನನ್ನ ಮಗ ರೆಡಿ ಆಗ್ತಾನೋ, ಅಕ್ಸೆಪ್ಟ್ ಮಾಡ್ತಾರೋ ಅಥವಾ ಇನ್ನೊಬ್ಬ ಕಾರ್ಯಕರ್ತ ಅಕ್ಸೆಪ್ಟ್ ಮಾಡ್ತಾರೋ ಅದು ಅವತ್ತು ನೋಡಬೇಕು. ಇವತ್ತಿಗೆ ನಾಗಮಂಗಲ ಬಿಡೋ ಪ್ರಶ್ನೆ ಇಲ್ಲ.
Thank you so much ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದ. ಇದರೊಂದಿಗೆ ಇವತ್ತಿನ News Hour Special ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಬರ್ತೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.